ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯಾಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಜರತ್ಕಾರುವು ತನ್ನ ಪಿತೃಗಳೊಡನೆ ಸಂಭಾಷಿಸಿದ ಮೇಲೆ ಅವರ ಕೋರಿಕೆಗಾಗಿ ಭಾರ್ಯೆಯನ್ನು ಹುಡುಕಿದುದು ಎಂಬ 46ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಜರತ್ಕಾರುವು ತನ್ನ ಪೂರ್ವಜರಂತೆಯೇ ಯಾಯಾವರವೆಂಬ ವ್ರತವನ್ನು ಹಿಡಿದು ಭೂಪೃಥ್ವಿಯಲ್ಲಿ ಸಂಚರಿಸುತ್ತಾ ಹೆಂಡತಿಯಿಲ್ಲದೆ ಸಂಸಾರ ಕುಟುಂಬವಿಲ್ಲದೆ ಸಂಚರಿಸುತ್ತಿರುವಾಗ ಒಂದು ಕಡೆ ದೊಡ್ಡ ಹಳ್ಳದಲ್ಲಿ ಒಂದು ಕಡ್ಡಿಗೆ ತಲೆಕೆಳಗಾಗಿ ನೇತಾಡುತ್ತಿದ್ದ ತನ್ನ ಪೂರ್ವಜರನ್ನು ಕಾಣುತ್ತಾನೆ. ಅವರೇ ತನ್ನ ಪೂರ್ವಜರೆಂಬುದು ಅವರ ಮಾತುಗಳಿಂದಲೇ ಸ್ಪಷ್ಟವಾಗುತ್ತದೆ. ಅವರೆಲ್ಲರೂ ದೊಡ್ಡ ತಪಸ್ವಿಗಳಾಗಿದ್ದರು. ಮುಂದಿನ ಸಂತತಿ ಇಲ್ಲದೆ, ಅಂದರೆ ಜರತ್ಕಾರುವು ತಾನು ವಿವಾಹ ಮಾಡಿಕೊಂಡು ಸಂತತಿಯನ್ನು ಹೊಂದದೇ ಇರುವುದರಿಂದ, ಮುಂದಿನ ಸಂತತಿ ಇಲ್ಲದುದರಿಂದ ಅವರೆಲ್ಲರೂ ಅಧೋಗತಿಗೆ ಬೀಳಲಿರುವ ವಿಚಾರವು ಜರತ್ಕಾರುವಿಗೆ ತಿಳಿದು ಬರುತ್ತದೆ. ಜರತ್ಕಾರುವಿಗೆ ಈ ಮಾತುಗಳನ್ನು ಕೇಳಿ ಸಹಿಸಲಾರದ ದುಃಖ ಉಂಟಾಯಿತು. ಕಣ್ಣುಗಳಲ್ಲಿ ನೀರು ತುಂಬಿತು. ಗದ್ಗದ ಸ್ವರದಿಂದ ಆ ಪಿತೃಗಳನ್ನು ನೋಡಿ, ಓ ಪಿತೃದೇವತೆಗಳಿರ, ನೀವು ಯಾವನನ್ನು ಕುರಿತು ದುಃಖಿಸುತ್ತಿರುವಿರೋ ಆ ಪಾಪಿಯಾದ ಜರತ್ಕಾರುವೆಂಬುವವನು ನಾನೇ. ನನ್ನ ಪಿತಾಮಹರೇ ನೀವು. ನಿಮ್ಮ ಪ್ರಿಯಕ್ಕಾಗಿ ನಾನು ಇನ್ನು ಮೇಲೆ ನಾನು ಏನನ್ನು ಹೇಳಿದರೂ ಮಾಡಲು ಸಿದ್ಧನಾಗಿರುವೆನು. ನಿಮ್ಮಲ್ಲಿ ಅಪರಾಧಿಯಾದ ನಿಮ್ಮ ಪುತ್ರನೇ ನಾನು. ನನ್ನ ಅಪರಾಧಕ್ಕಾಗಿ ನೀವು ಯಾವ ದಂಡವನ್ನು ವಿಧಿಸಿದರೂ ವಿಧಿಸಬಹುದು ಎಂದನು. ಇದನ್ನು ಕೇಳಿ ಆ ಪಿತೃಗಳಿಗೆ ಪರಮ ಸಂತೋಷವಾಯಿತು. ಆಗ ಅವರು, ಕುಮಾರ, ನೀನೇಕೆ ವಿವಾಹವನ್ನು ಮಾಡಿಕೊಳ್ಳದೆ ಹೋದೆ ಎಂದರು. ಅದಕ್ಕೆ ಆ ಜರತ್ಕಾರುವು, ಓ ಮಹಾತ್ಮರೇ, ಊರ್ಧ್ವರೇತಸ್ಸಾಗಿಯೇ ಇದ್ದು ಈ ದೇಹವನ್ನು ಪರಲೋಕಕ್ಕೆ ಹೊಂದಿಸಬೇಕೆಂಬ ಉದ್ದೇಶವು ನನ್ನ ಮನಸ್ಸನ್ನು ಆವರಿಸಿಕೊಂಡಿತು. ವಿವಾಹ ಮಾಡಿಕೊಳ್ಳಬಾರದೆಂದೇ ನಾನು ನನ್ನ ಮನಸ್ಸನ್ನು ಸ್ಥಿರ ಮಾಡಿಕೊಂಡಿದ್ದೆನು. ಆದರೆ ನೀವು ಹೀಗೆ ಬಾವಲಿ ಹಕ್ಕಿಗಳಂತೆ ತಲೆಕೆಳಗಾಗಿ ನೇತಾಡುತ್ತಿರುವುದನ್ನು ನೋಡಿ ಈಗ ನಾನು ಬ್ರಹ್ಮಚರ್ಯದಿಂದ ನನ್ನ ಮನಸ್ಸನ್ನು ತಿರುಗಿಸಿಕೊಳ್ಳಬೇಕಾಗಿದೆ. ನಿಮ್ಮ ಕೋರಿಕೆಯಂತೆಯೇ ನಾನು ವಿವಾಹ ಮಾಡಿಕೊಳ್ಳುವೆನು. ಆದರೆ ನನ್ನದೊಂದು ನಿಯಮವುಂಟು. ನಾನು ಕೈ ಹಿಡಿಯುವ ಕನ್ಯೆಯು ನನ್ನ ಹೆಸರಿನವಳಾಗಿಯೇ ಇರಬೇಕು ಮತ್ತು ಆ ಕನ್ಯೆಯನ್ನು ನನಗಾಗಿಯೇ ಸಿದ್ಧವಾಗಿ ಇಟ್ಟುಕೊಂಡಿದ್ದು ತಂದೆ ತಾಯಿಗಳು ಭಿಕ್ಷೆಯಂತೆ ನನ್ನಲ್ಲಿ ತಂದೊಪ್ಪಿಸಬೇಕು. ಅಂತಹ ಕನ್ಯೆಯು ಯಾವ ಕ್ಷಣದಲ್ಲಿ ದೊರೆತರೆ ಆ ಕ್ಷಣವೇ ನಾನು ಅವಳನ್ನು ವಿವಾಹವಾಗುವೆನು.
ವಿವಾಹವಾದರೂ ಅವಳನ್ನು ಮಾತ್ರ ನಾನು ನನ್ನ ಬಳಿ ಇಟ್ಟುಕೊಂಡು ಕಾಪಾಡುವವನಲ್ಲ. ಈ ನಿಯಮದ ಮೇರೆಗೆ ಕನ್ಯೆಯು ಸಿಕ್ಕಿದರೆ ಮಾತ್ರ ನಾನು ವರಿಸುವೆನು. ಇದು ನಿಜವು. ಆ ಕನ್ಯೆಯಲ್ಲಿ ನಿಮ್ಮನ್ನು ಉದ್ಧರಿಸತಕ್ಕ ಸಂತಾನವುಂಟಾಗಿ ಅದರಿಂದ ನಮ್ಮ ಪಿತೃಗಳಿಗೆಲ್ಲ ಶಾಶ್ವತವಾದ ಗತಿಯುಂಟಾಗಲಿ ಎಂದನು. ಹೀಗೆಂದು ಹೇಳಿ ಆ ಜರತ್ಕಾರುವು ತಿರುಗಿ ಸಂಚಾರಕ್ಕಾಗಿ ಹೊರಟು ಬಿಟ್ಟನು. ಶೌನಕ, ಅವನಿಗೆ ವಯಸ್ಸು ಕಳೆಯುತ್ತಾ ಬಂದುದರಿಂದ ಯಾರೂ ಅವನಿಗೆ ಹೆಣ್ಣನ್ನು ಕೊಡಲು ಬರಲಿಲ್ಲ. ತನ್ನ ಪಿತೃಗಳ ಪರಿಸ್ಥಿತಿಯನ್ನು ನೋಡಿ ಅವನಿಗುಂಟಾದ ವ್ಯಸನವು ಅವನನ್ನು ಎಡಬಿಡದೆ ವ್ಯಾಕುಲಗೊಳಿಸುತ್ತಿದ್ದಿತು. ತನ್ನ ಪಿತೃಗಳನ್ನು ಉದ್ಧರಿಸುವ ಮಾರ್ಗವನ್ನು ಕಾಣದೆ ಮಹಾವ್ಯಸನದಿಂದ ಒಂದು ಅಡವಿಗೆ ಹೋದನು. ಆ ಕಾಡಿನ ನಡುವೆ ನಿಂತು ನನ್ನ ಪಿತೃಗಳಿಗೆ ಹೇಗೆ ಕ್ಷೇಮ ಉಂಟಾಗುವುದೋ ಕಾಣೆನಲ್ಲ ಎಂದು ಚಿಂತಿಸುತ್ತಾ ನಾನು ಕನ್ಯೆಯನ್ನು ಕೋರುವೆನು ಎಂಬಿ ಮೂರು ಶಬ್ದಗಳನ್ನು ಆಗಾಗ ಸ್ವಲ್ಪ ಹೊತ್ತು ನಿಲ್ಲಿಸಿ ನಿಲ್ಲಿಸಿ ಉಚ್ಚ ಸ್ವರದಿಂದ ಕೂಗಿ ಹೇಳಿದನು. ಆಮೇಲೆ ತಿರುಗಿ ಅವನು ಉಚ್ಚ ಧ್ವನಿಯಿಂದ, ಈ ವನದಲ್ಲಿರುವ ಸ್ಥಾವರ ಜಂಗಮಗಳು, ಕಣ್ಣಿಗೆ ಕಾಣದೆ ಅದೃಶ್ಯವಾಗಿರುವ ದೇವತೆಗಳು ನಾನು ಹೇಳುವುದನ್ನು ಕೇಳಬೇಕು. ದುಃಖಿತರಾದ ನನ್ನ ಪಿತೃಗಳು ತಪೋನಿರತರಾಗಿದ್ದ ನನ್ನನ್ನು ಸಂತಾನಾರ್ಥವಾಗಿ ವಿವಾಹ ಮಾಡಿಕೊಳ್ಳಬೇಕೆಂದು ಆಜ್ಞೆ ಮಾಡಿರುವರು. ವಿವಾಹಕ್ಕಾಗಿ ಕನ್ಯಾ ಭಿಕ್ಷೆಯನ್ನು ಕೋರಿ ನಾನು ಭೂಮಿಯನ್ನೆಲ್ಲ ಸುತ್ತಿ ಬಂದೆನು. ನಾನಾದರೂ ಕೇವಲ ದರಿದ್ರನು. ಕಷ್ಟಪಡುವುದಕ್ಕಾಗಿಯೇ ನನ್ನ ಜನ್ಮವು. ಪಿತೃಗಳ ಆಜ್ಞೆಗೆ ಬದ್ಧನಾಗಿ ನಾನು ಎಲ್ಲೆಲ್ಲಿಯೂ ಸುತ್ತಿ ಸುತ್ತಿ ಬಳಲಿ ಬಂದುದಾಯಿತು. ಈಗಲಾದರೂ ಯಾರಾದರೂ ನನಗೆ ತಕ್ಕ ಕನ್ಯೆಯನ್ನು ಕೊಡುವವರಾಗಿದ್ದರೆ ಕೊಡಲಿ. ಆ ಕನ್ಯೆಯು ನನ್ನ ಹೆಸರಿನವಳಾಗಿಯೇ ಇರಬೇಕು. ನನಗೆ ಕೊಡುವುದಕ್ಕಾಗಿಯೇ ತಂದೆ ತಾಯಿಗಳು ಅವಳನ್ನು ಸಿದ್ಧವಾಗಿಟ್ಟುಕೊಂಡಿದ್ದು ಭಿಕ್ಷೆಯಂತೆ ಅವಳನ್ನು ನನಗೆ ಕೊಡಬೇಕು ಮತ್ತು ನನ್ನಿಂದ ಅವಳು ರಕ್ಷಣೆಯನ್ನು ಕೋರದವಳಾಗಿರಬೇಕು. ಅಂತಹ ಕನ್ಯೆಯಿದ್ದರೆ ನನಗೆ ತಂದು ಕೊಡಿರಿ ಎಂದನು. ಈ ಜರತ್ಕಾರುವಿನ ಹಿಂದೆಯೇ ಹೊಂಚು ಹಾಕುತ್ತಿದ್ದು ಅವನ ಬಾಯಿಂದ ವಿವಾಹಾಪೇಕ್ಷೆಯು ಸೂಚನೆಯು ಹೊರಟೊಡನೆ ತನಗೆ ಬಂದು ತಿಳಿಸಬೇಕೆಂದು ಸರ್ಪರಾಜನಾದ ವಾಸುಕಿಯು ಅನೇಕ ನಾಗರಿಗೆ ಆಜ್ಞಾಪಿಸಿ ಕಳುಹಿಸಿದ್ದನಲ್ಲವೇ? ಅದರಂತೆ ಆ ಕಾಡಿನಲ್ಲಿದ್ದ ಕೆಲವು ನಾಗರು ವಾಸುಕಿಯ ಬಳಿಗೆ ಬಂದು ಈ ಸಂಗತಿಯನ್ನು ತಿಳಿಸಿದರು. ಒಡನೆಯೇ ವಾಸುಕಿಯು ತನ್ನ ತಂಗಿಯಾದ ಜರತ್ಕಾರುವಿಗೆ ವಿವಾಹ ಯೋಗ್ಯವಾದ ಅಲಂಕಾರಗಳನ್ನು ಮಾಡಿಸಿ ಅವಳನ್ನು ಸಂಗಡ ಕರೆದುಕೊಂಡು ಜರತ್ಕಾರುವಿನ ಬಳಿಗೆ ಬಂದನು. ಅಲ್ಲಿ ಜರತ್ಕಾರುವನ್ನು ಕಂಡು, ಓ ಬ್ರಾಹ್ಮಣ, ಇದು ನಿನಗಾಗಿ ಈ ಕನ್ಯಾ ಭಿಕ್ಷೆಯನ್ನು ತಂದಿರುವೆನು ಎಂದು ಹೇಳಿ ಕೊಟ್ಟನು. ಆದರೇನು, ಆ ಜರತ್ಕಾರುವಿಗೆ ಆಗಲೂ ಮೋಕ್ಷ ಮಾರ್ಗದಲ್ಲಿಯೇ ಮನಸ್ಸು ತಗುಲಿದ್ದಿತೇ ಹೊರತು ವಿವಾಹದಲ್ಲಿ ಸ್ವಲ್ಪವಾದರೂ ಆಶೆ ಇರಲಿಲ್ಲ.
ಆ ಕನ್ಯೆಯು ತನ್ನ ನಿಯಮಕ್ಕೆ ತಕ್ಕ ಹಾಗೆ ಇಲ್ಲವೆಂದೇ ತಿಳಿದುಕೊಂಡನು. ಮುಂದೆ ಅವಳನ್ನು ಕಾಪಾಡಬೇಕಾದ ಕಷ್ಟವು ತನ್ನ ಮೇಲೆ ಬೀಳುವುದೆಂದು ಹೆದರಿ ಅವಳನ್ನು ಒಡನೆಯೇ ಪರಿಗ್ರಹಿಸಲು ಸಮ್ಮತಿಸದೆ ಅವಳ ಹೆಸರೇನೆಂದು ವಾಸುಕಿಯನ್ನು ಪ್ರಶ್ನೆ ಮಾಡಿದನು. ಆ ಹೆಸರನ್ನು ತಿಳಿದುಕೊಂಡ ಮೇಲೆ ಇವಳನ್ನು ನಾನು ವರಿಸಿದರೂ ನಾನು ಬೇರೆ ಅವಳನ್ನು ಕಾಪಾಡತಕ್ಕವನಲ್ಲ ಎಂದು ತಿಳಿಸಿದನು. ಇದು 46ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.